ಎಸ್, ಇನ್ನು ನಾಗಮಂಗಲದ ವಿಚಾರಕ್ಕೆ ಬರೋದಾದ್ರೆ ಕೋಮು ಗಲಭೆಯ ಬಳಿಕ ಹೇಗಿದೆ ನಾಗಮಂಗಲ? ಹೈ ಅಲರ್ಟ್ನಲ್ಲಿದೆ. ಯಾಕಂದ್ರೆ ಇವತ್ತು ಈದ್ ಮಿಲಾದ್, ಈ ಹಿನ್ನೆಲೆಯಲ್ಲಿ ಪೊಲೀಸರು ಸರ್ಪಗಾವಲನ್ನ ವಹಿಸಿದ್ದಾರೆ. ಮತ್ತೆ ಗಲಾಟೆಯಾಗಬಾರದು ಅಂತ ಭಾರಿ ಎಚ್ಚರಿಕೆಯನ್ನು ವಹಿಸಲಾಗಿದೆ, ಖಡಕ್ ಸೂಚನೆಯನ್ನ ಕೊಡಲಾಗಿದೆ. ನಾಗಮಂಗಲದಲ್ಲೇ ಎಸ್ ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಮೊಕ್ಕಾಂ ಹೂಡಿದ್ದಾರೆ. ಭದ್ರತೆ ಬಗ್ಗೆ ಗೃಹ ಇಲಾಖೆಗೆ ಗಂಟೆ ಗಂಟೆಗೂ ಮಾಹಿತಿ ಕೂಡ ರವಾನೆ ಆಗ್ತಾ ಇದೆ. ನಾಗಮಂಗಲದ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಗಲಾಟೆಯಾಯಿತು, ಬಹಳ ದೊಡ್ಡ ದಾಂಧಲೆ ಆಗ್ಬಿಡ್ತು, ಕೋಮು ಗಲಭೆ ಏರ್ಪಡ್ತು. ಇದರಿಂದಾಗಿ ಎಚ್ಚೆತ್ತುಕೊಂಡಂತಹ ಖಾಕಿ ಪಡೆ ಇವತ್ತಿನ ಈದ್ ಮಿಲಾದ್ ಸಂದರ್ಭದಲ್ಲಿ ಏನು ಸಮಸ್ಯೆಗಳಾಗಬಾರದು ಅನ್ನೋ ಹಿನ್ನೆಲೆಯಲ್ಲಿ ಏಳ್ನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯಾಗಿದೆ. ಗಲಭೆ ಕಾರಣವಾದ ದರ್ಗಾ, ಮಸೀದಿ ಬಳಿಯೆಲ್ಲ ಭದ್ರತೆ, ಮಂಡ್ಯ ಸರ್ಕಲ್ಲು, ಈದ್ಗಾ ಮೈದಾನ ಎಲ್ಲ ಕಡೆಗಳಲ್ಲೂ ಬಂದೋಬಸ್ತ್ ಮಾಡಲಾಗಿದೆ.
ಗಣಪತಿ ವಿಸರ್ಜನೆಯ ವೇಳೆ ಒತ್ತಿ ಉರಿದಿದ್ದಂತ ಮಂಡ್ಯದ ನಾಗಮಂಗಲ ಪಟ್ಟಣ ಈಗ ಸಹಜ ಸ್ಥಿತಿಗೆ ಬಂದಿದೆ. ಇವತ್ತು ಈದ್ ಮಿಲಾದ್ ಆಚರಣೆ ಹಿನ್ನೆಲೆಯಲ್ಲಿ ಇವತ್ತು ಕೂಡ ನಾಗಮಂಗಲ ಪಟ್ಟಣದಲ್ಲಿ ಪೊಲೀಸರ ಸರ್ಪಗಾವಲು ಇರುವಂತದ್ದು. ನಾನೀಗ ನಾಗಮಂಗಲ ಪಟ್ಟಣದ ಮರಿಯಪ್ಪ ವೃತ್ತದಲ್ಲಿದ್ದೀನಿ. ಗಮನಿಸಬಹುದು, ಇವತ್ತು ಇರ್ತಕ್ಕಂಥ ಈದ್ ಮಿಲಾದ್ ಆಚರಣೆ ಏನಿದೆ, ಆಚರಣೆ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಯಾದ ಅಹಿತಕರ ಘಟನೆಗಳು ನಡೀಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ಪೊಲೀಸರು ಬಿಗಿ ಕ್ರಮವನ್ನ ಕೈಗೊಂಡಿರ್ತಕ್ಕಂಥದ್ದು. ಇಡೀ ನಾಗಮಂಗಲ ಪಟ್ಟಣ ಏನಿದೆ, ಪಟ್ಟಣದಲ್ಲಿ ಪೊಲೀಸರ ಸರ್ಪಗಾವಲನ್ನ ಹಾಕಿದ್ದಾರೆ. ನಾಗಮಂಗಲ ಪಟ್ಟಣದಲ್ಲಿ ನಡೀತಾ ಇದ್ದಂತ ಗಣಪತಿಯ ಮೆರವಣಿಗೆ ಏನಿತ್ತು, ಮೆರವಣಿಗೆ ಸಂದರ್ಭದಲ್ಲಿ ಮೈಸೂರು ಮತ್ತೆ ನಾಗಮಂಗಲ ರಸ್ತೆ ಏನಿದೆ, ಈ ರಸ್ತೆಯಲ್ಲಿ ಘರ್ಷಣೆ ಶುರುವಾಗಿತ್ತು. ಎರಡು ಕೋಮುಗಳ ನಡುವೆ ಉಂಟಾದಂತಹ ಒಂದು ಘರ್ಷಣೆಯಲ್ಲಿ ಸಾಕಷ್ಟು ಪ್ರಮಾಣದ ನಷ್ಟ ಉಂಟಾಗಿದ್ದಂಥದ್ದು. ಎಸ್ ಪಿ ಅವರೇ ಕೂಡ ನಾಗಮಂಗಲ ಪಟ್ಟಣದಲ್ಲಿ ಮೊಕ್ಕ ಮೂಡಿ ಒಂದು ಭದ್ರತೆಯನ್ನ ನೋಡ್ಕೊಳ್ತಾ ಇದ್ದಾರೆ. ಇವತ್ತು ಸುಮಾರು ಹತ್ತು ಹತ್ತು ಮೂವತ್ತರ ಸುಮಾರಿಗೆ ನಾಗಮಂಗಲ ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಆಚರಣೆಯನ್ನ, ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡ್ತಾರೆ. ಇಲ್ಲಿ ಮೆರವಣಿಗೆ ಕೂಡ ಹೋಗುವಂಥದ್ದು. ಮೈಸೂರು ಮತ್ತೆ ನಾಗಮಂಗಲ ರಸ್ತೆ ಏನಿದೆ, ರಸ್ತೆಯನ್ನು ಸೇರಿಸ್ಕೊಂಡಂತೆ ಮರಿಯಪ್ಪ ವೃತ್ತದ ಮಾರ್ಗವಾಗಿ ಈದ್ ಮಿಲಾದ್ನ ಮೈದಾನ ಏನಿದೆ, ಆ ಮೈದಾನಕ್ಕೆ ಹೋಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಯಾದ ತೊಂದರೆಗಳಾಗಬಾರ್ದು, ಗಲಾಟೆಗಳಾಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಸಂಪೂರ್ಣ ಮೆರವಣಿಗೆ ಸಾಗುವಂತ ರಸ್ತೆ ಏನಿದೆ, ಆ ರಸ್ತೆಯಲ್ಲಿ ಪೊಲೀಸರ ಸರ್ಪಗಾವಲನ್ನ ಹಾಕಿರ್ತಕ್ಕಂಥದ್ದು. ಇವತ್ತು ಗಣಪತಿ ವಿಸರ್ಜನೆಗಾಗಿ ಯಾರೆಲ್ಲ ಅನುಮತಿಯನ್ನ ಕೇಳಿದ್ರು ಅವ್ರು ಯಾರಿಗೂ ಕೂಡ ಅನುಮತಿಯನ್ನ ನೀಡದೇ ಇರತಕ್ಕಂಥದ್ದು. ಇದು ಒಂದು ಕಡೆಗಾದ್ರೆ, ಇವತ್ತು ಬಿಜೆಪಿಯ ಸತ್ಯಶೋಧನಾ ಸಮಿತಿ ಕೂಡ ನಾಗಮಂಗಲ ಪಟ್ಟಣಕ್ಕೆ ಎಂಟ್ರಿಯನ್ನ ಕೊಡುವಂಥದ್ದು. ಅವರು ಕೂಡ ಇಲ್ಲಿ ಬಂದು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಗಲಭೆ ಏನಿದೆ, ಗಲಭೆಗೆ ನಿಖರವಾದ ಕಾರಣಗಳನ್ನ ಕಲೆ ಹಾಕಿ ಅವರು ಕೂಡ ಹೈಕಮಾಂಡ್ಗೆ ಸಲ್ಲಿಸೋರಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಪೊಲೀಸರು ಹೆಚ್ಚಿನ ಭದ್ರತೆಯನ್ನ ನಾಗಮಂಗಲ ಪಟ್ಟಣದಲ್ಲಿ ವಹಿಸಿರ್ತಕ್ಕಂಥದ್ದು. ಒಂದ್ ಕಡೆ ಈದ್ ಮಿಲಾದ್ನ ಮೆರವಣಿಗೆ ಇರ್ತಕ್ಕಂಥದ್ದು, ಮತ್ತೊಂದೆಡೆ ಏನು ಇವತ್ತು ಗಣಪತಿ ವಿಸರ್ಜನೆಗೆ ಅನುಮತಿಯನ್ನು ಕೇಳಿದ್ದಂಥವ್ರು ಏನಿದ್ರು ಅದೆಲ್ಲದಕ್ಕೂ ಕೂಡ ಅನುಮತಿಯನ್ನು ನಿರಾಕರಣೆ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಬಿಜೆಪಿಯ ಸತ್ಯಶೋಧನಾ ಸಮಿತಿ ಏನಿದೆ ಆ ಸಮಿತಿಯ ಸದಸ್ಯರುಗಳು ಕೂಡ ಇವತ್ತು ನಾಗಮಂಗಲ ಪಟ್ಟಣಕ್ಕೆ ಭೇಟಿಯನ್ನ ಕೊಡದಿದ್ದಾರೆ. ಜೊತೆಗೆ ಏನು ಇಡೀ ಗಲಭೆಯ ಸ್ಥಳಗಳೇನಿದ್ವು ಆ ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಆಗಿರ್ತಕ್ಕಂತಹ ವಿಚಾರಗಳನ್ನ, ಸತ್ಯಾಸತ್ಯತೆಗಳನ್ನ ಕಲೆ ಹಾಕಿ ಅವರು ಕೂಡ ಹೈಕಮಾಂಡ್ಗೆ ಸಲ್ಲಿಸೋದಿದ್ದಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಇವತ್ತು ನಾಗಮಂಗಲ ಪಟ್ಟಣದಲ್ಲಿ ಪೊಲೀಸರ ಸರ್ಪಗಾವಲು ಇರ್ತಕ್ಕಂಥದ್ದು. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಯಾವುದೇ ಸ್ಥಳಗಳಲ್ಲೂ ಕೂಡ ಮೊನ್ನೆ ಆದಂತಹ ಇನ್ಸಿಡೆಂಟ್ ಏನಿದೆ ಅದು ಮರುಕಳಿಸಬಾರ್ದು, ಇವತ್ತಿನ ಕಾರ್ಯಕ್ರಮಗಳೇನಿವೆ ಅವು ಸುಲಲಿತವಾಗಿ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ಪೊಲೀಸರು ಮುಂಜಾಗ್ರತಾ ಕ್ರಮವನ್ನ ವಹಿಸಿದ್ದಾರೆ. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮಧುಎಂ ಚಿನ್ಕುಳ್ಳಿ, Asianet Suvarna News, Mandya.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.